ನಾನು ಇವತ್ತೆಲ್ಲ ಯಾವತ್ತಿಗೂ ಒಬ್ಬನೇ ಬರ್ತೇನೆ, ಒಬ್ಬನೇ ಹೋಗ್ತೀನಿ, ಮೀಟಿಂಗ್ ಅಟೆಂಡ್ ಆಗ್ತೀನಿ. ಯಾರು ನನ್ನ ಮೀಟಿಂಗ್ ಅಟೆಂಡ್ ಇದು ಅಂತ ಹೇಳ್ತೀನಿ. ನಾ ಬರೋದು ಮೂರು ಪೀರಿಯಡ್ ಆದರೂ ನಾನು ಒಬ್ಬನೇ ಬರೋನು, ಒಬ್ಬನೇ ಹೋಗೋನು. ಮೀಟಿಂಗ್ ಅಟೆಂಡ್ ಯಾವ ಮೀಟಿಂಗು ಅಟೆಂಡ್ ಆಗಲ್ಲ ಅಂತ ಇಲ್ಲ. ಪ್ರೀತಿ ಪ್ರೀತಿಯಿಂದ ಮಾತಾಡ್ತಿದ್ರೆ ಆ ಮೀಟಿಂಗೇ ಬರೋಂಗಿಲ್ಲ.
ಕಾರ್ಯಕರ್ತರು ಬೇಕಾಗಿಲ್ಲ, ಒಬ್ಬನೇ ತೆರಳುತ್ತೇನೆ ಎಂದ ಶಾಸಕ ಹಂಪಯ್ಯ ನಾಯಕ. ಎಸ್ ಮಾನ್ವಿಯಲ್ಲಿ ಪತ್ರಕರ್ತರು ಶಾಸಕ ಹಂಪಯ್ಯ ನಾಯಕನವರು ಕಾರ್ಯಕರ್ತರೊಂದಿಗೆ ಪ್ರೀತಿ ವಿಶ್ವಾಸ ಇಟ್ಟುಕೊಂಡಿಲ್ಲ, ಯಾರೊಬ್ಬರ ಜೊತೆಯಲ್ಲೂ ಒಡನಾಟವಿಲ್ಲ, ಮಾತನಾಡಿಸೋಲ್ಲ ಎಂದು ಜನ ಮಾತನಾಡ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದು ಪ್ರಶ್ನೆ ಮಾಡಿದಾಗ ಶಾಸಕ ಹಂಪಯ್ಯ ನಾಯಕನವರು ನನ್ನಿಂದೆ ಯಾರನ್ನ ಕರೆದುಕೊಂಡು ಹೋಗೋದಿಲ್ಲ, ಹೋದರೆ ಒಬ್ಬನೇ ಹೋಗುತ್ತೇನೆ ಬರುತ್ತೇನೆ ಎಂದು ಕೋಪಗೊಂಡ ಘಟನೆ ಮಾನ್ವಿಯಲ್ಲಿ ನಡೆದಿದೆ. ರಾಯಚೂರು ಲೋಕಸಭಾ ಚುನಾವಣೆಯ ಮತಪ್ರಚಾರದ ಸಲುವಾಗಿ ರಾಯಚೂರು ಜಿಲ್ಲೆಯ ಮಾನ್ವಿ ಕಾಂಗ್ರೆಸ್ ಕಾರ್ಯಾಲಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾನ್ವಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಅಸಮಾಧಾನವಿದೆ, ಯಾಕಂದ್ರೆ ಮಾನ್ವಿ ಶಾಸಕರು ಕಾರ್ಯಕರ್ತರೊಂದಿಗೆ ಪ್ರೀತಿಯಿಂದ ಇರೋಲ್ಲ ಎಂದು ಸಚಿವ ಎನ್ಎಸ್ ಬೋಸರಾಜು ಹಾಗೂ ರವಿ ಬೋಸರಾಜು ಮುಂದೆ ಹಲವರು ಅವಲತ್ತಿಟ್ಟುಕೊಂಡಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಎಂದು ಪತ್ರಕರ್ತರು ಪ್ರಶ್ನೆ ಕೇಳಿದಾಗ ಶಾಸಕ ಹಂಪಯ್ಯ ನಾಯಕ ಅವರು ನಾನು ಒಬ್ಬನೇ ಬರುತ್ತೇನೆ, ಒಬ್ಬನೇ ಹೋಗುತ್ತೇನೆ, ಯಾರ ಅವಶ್ಯಕತೆಯೂ ನನಗೆ ಬೇಕಾಗಿಲ್ಲ ಎಂದು ಒಂದು ಕ್ಷಣ ತಡಬಡಾಯಿಸಿ ಕೋಪದಲ್ಲೇ ಉತ್ತರಿಸಿದರು. ಇನ್ನು ಇವರ ಈ ಮಾತುಗಳು ಮಾನ್ವಿ ಕಾರ್ಯಕರ್ತರ ವಲಯದಲ್ಲಿ ಬಹುದೊಡ್ಡ ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ಶಾಸಕ ಹಂಪಯ್ಯ ನಾಯಕ ವಿರುದ್ಧ ಮಾನ್ವಿ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಅಸಮಾಧಾನ ಇರುವುದು ಬಹಿರಂಗ ಸತ್ಯ. ಇವರ ನಡುವಿನ ಭಿನ್ನಾಭಿಪ್ರಾಯಗಳ ಫಲಿತಾಂಶ ಲೋಕಸಭಾ ಚುನಾವಣೆಯ ಮೇಲೆ ಅದ್ಯಾವ ಪರಿಣಾಮ ಬೀರುತ್ತದೆ ಎನ್ನುವುದನ್ನು ಜೂನ್ ನಾಲ್ಕರವರೆಗೂ ಕಾದು ನೋಡಬೇಕಾಗಿದೆ.
ಕೂಡ ಆ, ಇಲ್ಲಿ ರವಿ ಬೋಸರಾಜ್ ಅವರು ಕೂಡ ಇದೇ ಇದೇ ಹಾಲಲ್ಲಿ ಮೀಟಿಂಗ್ ನಡೀತು ಸರ್ ನಿನ್ನೆ. ಆ, ಶಾಸಕರಾದವರು ನಮ್ಮನ್ನ ಆ, ಕರಿತಾ ಇಲ್ಲ, ನಮ್ಮನ್ನು ಒಗ್ಗೂಡಿಸ್ಕೊಂಡು ಹೋಗ್ತಾ ಇಲ್ಲ, ನಮ್ಮನ್ನು ಕೇರ್ ಮಾಡ್ತಾ ಇಲ್ಲ ಅಂತೇಳಿ ಆರೋಪಿಸಕತ್ತಾರೆ ಸರ್. ನಿನ್ನೆ ಕೂಡ ಚರ್ಚೆ ಆಗಿದೆ.
ಏನು ಇಲ್ಲಿ ಯಾವ ಮೀಟಿಂಗ್ ಇದೆ?
ನಿನ್ನೆ ಕೂಡ ರವಿ ಬೋಸರಾಜ್ ಅವರು ಸರ್ ಇಲ್ಲಿ ಮೀಟಿಂಗ್ ಮಾಡಿದ್ದಾರೆ. ನೀವು ಶಾಸಕರಾದ ಒಂಬತ್ತು ತಿಂಗಳಾದ ನಂತರ ನೀವು ಕಾರ್ಯಕರ್ತರ ಜೊತೆ ಒಗ್ಗೂಡಿಸ್ಕೊಂಡು ಹೋಗ್ತಾ ಇಲ್ಲ ಅಂತ ಹೇಳ್ತಾರೆ.
ಹೌದಪ್ಪ, ಈ ಚುನಾವಣೆ ಬಂದದ, ನಾನು ಕೆಲವು ಹಳ್ಳಿಗಳಾಗ ನನ್ನ ಇದಕ್ಕೆ ನಾವು ಹೋಗೀನಿ, ಅವ್ರು ಮಾಡೋದು ಮಾಡ್ಯಾರ ಅವರು.
ಹಾ, ಅಲ್ಲ, ಒಬ್ಬರಿಗೆ ಕೇರ್ ಮಾಡ್ತಾ ಇಲ್ಲ, ಒಬ್ಬರು ಮಾತಾಡಿಸ್ತಾ ಇಲ್ಲ.
ಅದು ಚುನಾವಣೆ ಆದಮೇಲೆ ನಾವು ಏನಪ್ಪ ಅಂತಂದರೆ ಯಾವುದೇ ಅವರು ಮೀಟಿಂಗ್ ಕರೆದ್ರೆ ಆ ಇದರಲ್ಲಿ ನಮ್ಮ ಪದಾಧಿಕಾರಿಗಳಾಗಲಿ ನಾವಾಗಲಿ ನೋಡತ್ತೀವಿ. ಈಗೇನಪ್ಪ ಅಂತಂದರೆ ಚುನಾವಣೆ ನಡೆಯೋದ್ರಿಂದ ಯಾರ್ಯಾರು ಭಾಗಕ್ಕೆ ಹೋಗ್ಬೇಕು ಆ ಭಾಗಕ್ಕೆ ಹೋಗಿ ಚುನಾವಣೆ ಪ್ರಚಾರ ಮಾಡ್ತೀವಿ. ನಾನು ಇದ್ದೇನೆ.
ಅಲ್ಲ ಸರ್, ಏನಂದ್ರೆ ಆ, ಸಚಿವ ಎನ್ ಎಸ್ ಬೋಸರಾಜ್ ಅವರು ಬಂದ್ರೆ ಅವರಿಂದ ನಾವು ಕಾರ್ಯಕರ್ತರು ಸೈನ್ಯನೇ ಬರ್ತಾ ಇದೆ, ಆದ್ರೆ ಶಾಸಕರಿಂದ ಯಾರು ಒಬ್ಬರು ಇರಲ್ಲ ಅಂತ ಆರೋಪಿಸಕತ್ತಾರೆ.
ನಾನು ಇವತ್ತೆಲ್ಲ ಯಾವತ್ತಿಗೂ ಒಬ್ಬನೇ ಬರ್ತೇನೆ, ಒಬ್ಬನೇ ಹೋಗ್ತೀನಿ, ಮೀಟಿಂಗ್ ಅಟೆಂಡ್ ಆಗ್ತೀನಿ.
ಹಾ.
ಯಾರು ನನ್ನ ಮೀಟಿಂಗ್ ಅಟೆಂಡ್ ಇದು ಅಂತ ಹೇಳ್ತೀನಿ. ನಾ ಬರೋದು ಮೂರು ಪೀರಿಯಡ್ ಆದರೂ ನಾನು ಒಬ್ಬನೇ ಬರೋನು, ಒಬ್ಬನೇ ಹೋಗೋನು. ಮೀಟಿಂಗ್ ಅಟೆಂಡ್ ಯಾವ ಮೀಟಿಂಗು ಅಟೆಂಡ್ ಆಗಲ್ಲ ಅಂತ ಇಲ್ಲ.
ಅಲ್ಲ, ಕಾರ್ಯಕರ್ತರು.
ಎಲ್ಲ
ಅವರೊಂದಿಗೆ ಪ್ರೀತಿಯಿಂದ ಮಾತಾಡ್ಸಲ್ಲ.
ಆಯ್ತು ಬಿಡಪ್ಪ.
ಪ್ರೀತಿಯಿಂದ ಮಾತಾಡ್ಸೋಲ್ಲ,
ನೋಡಿ, ಕಾರ್ಯಕರ್ತರು ಎಲ್ಲ ನಮ್ಮ ಜೊತೆಲಿದ್ದಾರೆ. ಕಾರ್ಯಕರ್ತರು ನಾವು ಕಾರ್ಯಕರ್ತರೆಲ್ಲ ನಾವು ಮೀಟಿಂಗ್ಗಳು ಮಾಡ್ತಾನೆ ಇದ್ದೀವಿ.
ಪ್ರೀತಿಯಿಂದ ಮಾತಾಡ್ಸೋ ಸಲುವಾಗಿ ನಾ ಬರೋದು. ಪ್ರೀತಿ ಪ್ರೀತಿಯಿಂದ ಮಾತಾಡ್ಸಿದ್ರೆ ಆ ಮೀಟಿಂಗೇ ಬರೋಂಗಿಲ್ಲ.
ಕಾರ್ಯಕರ್ತರೆಲ್ಲರೂ ರೆಗ್ಯುಲರಾಗಿ ಭೇಟಿ ಆಗ್ತಾರೆ, ಗೆಟ್ಟಾಗ್ತೀವಿ. ಮೊನ್ನೆಲ್ಲ ಕೌತಾಳಕ್ಕೆ ಹೋಗಿ ಬಂದ್ವಿ, ನಾವು ಕಲ್ಲೂರಿಗೆ ಹೋಗಿ ಬಂದ್ವಿ, ಏರಾಕ್ ಹೋಗಿದ್ವಿ, ಎಲ್ಲರೂ ಪಾಟೀಲ್.